Sai ಕೃಪಾ करहु गुरुदेव की।
Hi friends, welcome welcome back. ಇವತ್ತು ಬೆಳಗ್ಗೆನೆ ಐದು ಗಂಟೆಗೆ ದಿನ ಸ್ಟಾರ್ಟ್ ಆಗಿದೆ. ಸೊ ಹೇಗೆಲ್ಲ ಹೋಗುತ್ತೆ ಏನು ಅಂತ ನೋಡೋಣ ಬನ್ನಿ. ಹಾಗೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಕೂಡ ಅನ್ಕೋತೀನಿ. ಬನ್ನಿ ಇವತ್ತಿನ ಡೇನ ಸ್ಟಾರ್ಟ್ ಮಾಡೋಣ.
ಬೆಳಗ್ಗೆನೇ ಎದ್ದಿದ್ದೀವಿ, ಆಲ್ಮೋಸ್ಟ್ ಟೈಮ್ ಫೈವ್ ಟೆನ್ ಆಗಿದೆ. ಫೈವ್ಗೆ ಎಬ್ಸಿದ್ರು ನನ್ನ ಮಗ ಪಾಪ. ಫೈವ್ಗೆ ಇನ್ನೂ ಬೇಗನೆ ಎದ್ದು ಸ್ನಾನಕ್ಕೆ ಹೋಗಿದ್ದಾನೆ. ಹಾಲು ಕಾಯಕ್ಕಿಟ್ಟಿದ್ದೀನಿ, ಅವನಿಗೆ ಹಾಲು ಕೊಟ್ಬಿಟ್ಟು ಕಳ್ಸೋಣ ಅಂತ. ಟೈಮ್ ಆಗುತ್ತೆ ಅವನಿಗೆ. ಮನೆ ಕಸ ಗುಡಿಸಿ ಮನೆ ಒರೆಸ್ಬೇಕು. ನಾನು ಕಸ ಗುಡಿಸ್ಕೊಡ್ತೀನಿ, ಹಸ್ಬೆಂಡ್ ಮನೆ ಒರೆಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಬರೀ ಹೇಗಾಗುತ್ತೆ ಇವತ್ತಿನ ಡೇ ನೋಡೋಣ. ಎಲ್ಲರೂ ಎಲ್ಲರಿಗೂ ಅದು ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇವತ್ತಿನ ಡೇನ ಸ್ಟಾರ್ಟ್ ಮಾಡೋಣ.
ಇವತ್ತು ಬಂದು ಸ್ಯಾಟರ್ಡೆ. ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಊರಿಗೆ ಹೋಗ್ತಾ ಇದ್ದೀವಿ, ಪೂಜೆ ಕೊಟ್ಟಿದ್ದೀವಿ, ಊರಲ್ಲಿ ಪೂಜೆ ಇದೆ, ಅಲ್ಲಿಗೆ ಹೋಗಬೇಕು ಅಂದ್ಬಿಟ್ಟು. ಸೊ ಲಾಸ್ಟ್ ನಿನ್ನೆ ವಿಡಿಯೋನ ಹಾಕೋಕ್ಕಾಗಿರಲಿಲ್ಲ. ಸೊ ಮೊನ್ನೆ ವ್ಲಾಗಲ್ಲಿ ಶೇರ್ ಮಾಡಿದ್ದೆ. ಇವತ್ತು ಬೆಳಗ್ಗೆನೇ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದೆ. ಏಕೆಂದರೆ ಬೆಳೆ ಪೂಜೆಗೆ ಹೋಗಬೇಕು ಅಂದರೆ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಬೇಕಾಗುತ್ತೆ. ಮಗನಿಗೂ ಕೂಡ ಮ್ಯಾಚ್ ಇದೆ, ಬೆಂಗ್ಳೂರಿಗೆ ಹೋಗ್ತಿದ್ದಾನೆ ಅವನು ಕ್ರಿಕೆಟ್ಗೆ. ಸೊ ಅದಕ್ಕೆ ಅವ್ನು ಟಿಫನ್ ಏನಿಲ್ಲ, ಅವರೇ ಕೊಡ್ತಾರೆ. ಸೊ ಹಾಲು ಕೊಟ್ಟು ಕಳಿಸ್ತೀನಿ, ಸ್ನ್ಯಾಕ್ಸ್ ಎಲ್ಲ ಹಾಕಿ ಹಾಲು ಕೊಟ್ಟು ಕಳಿಸುವಂಥದ್ದು. ಅವನು ಸ್ನಾನ ಮಾಡಿ ಎಲ್ಲ ರೆಡಿ ಆಗಿದ್ದಾನೆ. ಓದ್ತಾ ಕೂತಿದ್ದ, ಟೆಸ್ಟ್ ಇದೆ ಇವತ್ತು. ಡೈಲಿ ಬರೆದ್ಬಿಟ್ಟು ಫೈವ್ ತರ್ಟಿಗೆ ಟೆಸ್ಟ್ ಕೊಡ್ತಿದ್ರು, ಬರೆದ್ಬಿಟ್ಟು ಆಮೇಲೆ ಹೋಗ್ತಿದ್ದ. ಬಟ್ ಇವತ್ತು ಡೈಲಿ ಏನಿಲ್ಲ, ಟೂ ಡೇಸ್ ಏನೋ ಹೋಗಿದ್ದ ಅಷ್ಟೇ. ಟೆಸ್ಟ್ ಸ್ಟಾರ್ಟ್ ಆದಾಗಿಂದ ಯಾವಾಗ ಮ್ಯಾಚ್ ಇರುತ್ತೆ ಅವತ್ತು ಮಾತ್ರ ಹೋಗುವಂಥದ್ದು, ಬೇರೆ ಟೈಮಲ್ಲೆಲ್ಲ ಇರೋದಿಲ್ಲ. I C S C schools ಮೇಲೇ ಮ್ಯಾಚ್ಗಳು ನಡೀತಾ ಇರೋವಂಥದ್ದು. ಗೆದ್ದಿದ್ದಾರೆ. ಸೊ ಫೈನಲ್ ಮ್ಯಾಚ್ ಇರಬೇಕು, ಇಲ್ಲ ಇನ್ನೂ ಒಂದೆರಡು ಇರ್ಬೋದೇನೋ ಗೊತ್ತಿಲ್ಲ. ಹಾಲು ಕೊಟ್ಟಿದ್ದೀನಿ, ಓದ್ತಾ ಕೂತಿದ್ದ. ಅವನಿಗೆ ಬಯಾಲಜಿ ಇದೆ ಇವತ್ತು. ಹೊಸ ಸಬ್ಜೆಕ್ಟ್ಗಳ ಹಾಡಾಗಿದೆ ಅಲ್ಲ, ಬಯಾಲಜಿ, ಕೆಮಿಸ್ಟ್ರಿ, ಫಿಸಿಕ್ಸು, ಜಿಯೋಗ್ರಫಿ ಇದೆಲ್ಲ ಕೂಡ ಇವಾಗ ಹೊಸ್ದಾಗಿ ಸ್ಟಾರ್ಟ್ ಆಗಿರುವಂಥದ್ದು. ಅದೆಲ್ಲ ಸ್ವಲ್ಪ ಕಷ್ಟ ಆಗ್ತಾಯಿದೆ ಅವ್ರಿಗೆ. ಎಷ್ಟೇ ಓದಿಸಿದ್ರು ಕೂಡ ಅವ್ನಿಗೊಂದು ಸ್ವಲ್ಪ ಕನ್ಫ್ಯೂಷನ್ ಆಗೋದು, ಈ ಥರದ್ದೆಲ್ಲ ಆಗ್ತದೆ. ಏನಾಗುತ್ತೋ ನೋಡಬೇಕು. ಏನು ಮಾಡಿದೆ ಅಂದರೆ ಚೆನ್ನಾಗಿ ಮಾಡಿದ್ದೀನಿ ಅಂತಲೇ. ಅದು ಅದೇ ಹೇಳ್ತಿದ್ದೆ, ಮಾರ್ಕ್ಸ್ ಬಂದಾಗೆ ಗೊತ್ತಾಗೋದು, ನೀನು ಎಲ್ಲ ಚೆನ್ನಾಗಿ ಮಾಡಿದ್ದೀನಿ ಅಂತಲೇ ಹೇಳ್ತೀಯ ಅಂತ. ಸರಿ, ಅವ್ನು ಹೋಗೋಷ್ಟ್ರಲ್ಲಿ ಕಸ ಗುಡಿಸ್ಬಿಡೋಣ, ಹೋಗಿದ ತಕ್ಷಣ ಕಸ ಗುಡಿಸೋದಷ್ಟು ಚೆನ್ನಾಗಿರಲ್ವಲ್ಲ ಅಂದ್ಬಿಟ್ಟು ಒಳಗೆ ಕಸ ಗುಡಿಸಿದ್ದೆ. ಹಸ್ಬೆಂಡ್ ಆಚೆ ಎಲ್ಲ ಮೆಟ್ಲು ಸ್ಟೆಪ್ಸ್ ಎಲ್ಲ ಗುಡಿಸಿ ಒರೆಸಿ ಬರ್ತೀನಿ ಅಂತ ಹೇಳಿಬಿಟ್ಟು ಆಚೆ ಹೋಗಿದ್ದಾರೆ. ಸರಿ ಅಂತ ಅಂದ್ಬಿಟ್ಟು ನಾನು ಬಂದೆ, ಮನೆ ಕಸ ಗುಡಿಸ್ಬಿಟ್ಟು ಮಗ ಕೂಡ ಹೊರಟ. ಒಂದು ಸ್ವಲ್ಪ ಹೊತ್ತು ನಾನು ಕೂಡ ಕೂತಿದ್ದು, ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಅವ್ನು ಹೋದ್ಮೇಲೆ ಒಂದು ಸ್ವಲ್ಪ ಹೊತ್ತು ಒರೆಸೋದೇನು ಬೇಡ ಅಂತ ಕೂತಿದ್ದೆ. ಹಸ್ಬೆಂಡ್ ಆಚೆ ಕಸ ಗುಡಿಸಿದ್ರು, ಮನೆ ಒರೆಸ್ಕೊಡ್ತೀನಿ ಒಳಗೆ ಅಂತ ಹೇಳಿದರು. ಅದಕ್ಕೆ ನಾನು ಸರಿ ಆಯಿತು, ನೀವು ಒಳಗೆ ಒರೆಸಿ, ನಾನು ಅಷ್ಟರಲ್ಲಿ ಆಚೆ ಎಲ್ಲ ಒರೆಸ್ಕೋತೀನಿ ಅಂತ ಹೇಳಿದೆ ಅಂದ್ಬಿಟ್ಟು ಸ್ಟೆಪ್ಸ್ ಇರ್ಬೋದು, ಆಚೆ ಬಾಲ್ಕನಿ ಎಲ್ಲದನ್ನು ಕೂಡ ನೀಟಾಗಿ ಒರೆಸ್ಕೊಂಡು ಹೋಗ್ತಾಯಿದ್ದೀನಿ. ಮನಸ್ಸು ಬರೋದಿಲ್ಲ ಏನನ್ನು ಕ್ಲೀನ್ ಮಾಡೋದು, ದೀಪಗಳು ಬೇರೆ ಅಲ್ಲ ಊರಲ್ಲಿ. ಸೊ ಅದನ್ನೆಲ್ಲ ಮಾಡೋಕ್ಕೆ ಆಚೆ ಎಲ್ಲ ಒರೆಸಿ ಹೊಸ್ತಿಗೆ ರಂಗೋಲಿ ಹಾಕೋತಾ ಇದ್ದೀನಿ.
ಎಷ್ಟೆಷ್ಟು ಬೇಗ ಕೆಲಸಗಳು ಮಾಡಿದ್ರೂ ಮುಗಿಯೋದೇ ಇಲ್ಲ ಅಲ್ವಾ? ಏನಾದರೂ ಏನೇ ಎಷ್ಟೇ ಬೇಗ ಮಾಡೋಣ ಅಂದರೂ ಕೆಲಸ ಹಾಗೇ ಹೋಗುತ್ತೆ. ಏಯ್ಟ್ ಏಯ್ಟ್ ತರ್ಟಿಗೆಲ್ಲ ಸ್ವಾಮಿಗಳು ಬರ್ತೀನಿ ಅಂತ ಹೇಳಿದ್ರು. ಸ್ವಾಮಿ ಬೇರೆ ಸ್ಟ್ರಿಕ್ಟಾಗಿ ಹೇಳಿದ್ರೆ ಏಯ್ಟ್ ತರ್ಟಿಗೆಲ್ಲ ಬರಬೇಕಮ್ಮ, ಇಲ್ಲಾಂದರೆ ಲೇಟ್ ಆದರೆ ನಾನು ಅಭಿಷೇಕ ಮಾಡಿಬಿಟ್ಟಿರ್ತೀನಿ ಅಂತ. ತುಂಬ ಜನ ಕೊಟ್ಟಿರ್ತಾರೆ ಕೊಟ್ಟಿದ್ದಾರಂತೆ ಅಭಿಷೇಕಕ್ಕೆ ಇವತ್ತು. ಸೊ ಹಂಗೆ ನಾನು ಕೊಟ್ಬಿಡೋಣ ಮತ್ತು ತಿನ್ನ ಅನ್ಕೋತಾನೆ ಇದ್ದೀನಿ, ಹೋಗ್ತಾನೇ ಇದೆ ಮುಂದಕ್ಕೆ. ಇವತ್ತು ಹೆಂಗೂ ಒಳ್ಳೆ ದಿನ ಅಲ್ಲ, ಚೌಡೇಶ್ವರಿ ಜಯಂತಿ, ದೇವ್ರಿಗೆ ಮಡಲೆಲ್ಲ ತುಂಬಿದ್ರೆ ಒಳ್ಳೇದಲ್ವಾ ಅಂತ ಅಂದ್ಬಿಟ್ಟು ಅಂದ್ಕೊಂಡಿರುವಂಥದ್ದು. ಸೊ ಹೀಗೆ ಮತ್ತೆ ಹೂವು ಕಿತ್ಕೊಬರೋಣ ಅಂತ ಟೆರೆಸ್ಗೆ ಹೋದೆ. ಹೂವು ನೋಡ್ಬೋದು, ದಾಸವಾಳ ಒಂದು ಸ್ವಲ್ಪ ಬಿಟ್ಟಿದೆ, ಗಣಗ್ಲು ಹೂವು ಜಾಸ್ತಿ ಬಿಡುತ್ತೆ. ಎಲ್ಲದನ್ನು ಕಿತ್ಕೊಂಡು ಬಂದು ಪೂಜೆ ಮಾಡ್ತಾಯಿದ್ದೀನಿ. ಸ್ನಾನ ಎಲ್ಲ ಆಗಿ ರೆಡಿಯಾಗಿ ಸ್ಯಾರಿ ಹಾಕ್ಕೊಂಡಿದ್ದೀನಿ ಇವತ್ತು. ಬ್ಲೌಸ್ಗಳು ಯಾವುದೂ ಆಗಲ್ಲ, ಎಲ್ಲನೂ ಸ್ಟಿಚ್ ಬಿಚ್ಚಿಟ್ಟಿದ್ದೆ ರಾತ್ರಿಯೇ. ಸೊ ಎಲ್ಲ ಮಾಡಿಕೊಂಡು ರೆಡಿ ಆಗಿದ್ದೀನಿ. ಟಿಫನ್ ಏನು ಮಾಡಿಲ್ಲ, ಅಲ್ಲೇ ಪ್ರಸಾದ ಕೊಡ್ತಾರೆ, ಸೊ ಅಲ್ಲೇ ಮಾಡಿಸಿರ್ತಾರೆ. ಸೊ ಅಲ್ಲೇ ಕೊಡ್ತಾರಲ್ಲ ಹೇಗೋ ಅಂತ ಅಂದ್ಬಿಟ್ಟು ನಾನು ದೀಪ ಎಲ್ಲ ಹಚ್ಕೊಂಡೆ. ಅಷ್ಟರಲ್ಲಿ ಹಸ್ಬೆಂಡು ಕೂಡ ರೆಡಿ ಆಗಿದ್ರು. ಹಸ್ಬೆಂಡ್ ವೆಯ್ಟ್ ಮಾಡ್ತಾಯಿದ್ರು ನನಗೆ ಅಂತಲೇ ಹೇಳಬೇಕಂದ್ರೆ. ಸೊ ಪೂಜೆ ಕೂಡ ಈ ರೀತಿ ಸಿಂಪಲಾಗಿ ಆಯಿತು. ಪೂಜೆ ಮಾಡಿದ್ರೆ ದೇವ್ರ ಮನೆ ನೋಡೋಕ್ಕೆ ಒಂದು ಚೆಂದ ಅಲ್ವಾ. ಅದೆಲ್ಲ ಆದಮೇಲೆ ನೆನಪಾಯಿತು, ಇದು ತಂಬಿಟ್ಟು ಎತ್ಕೊಂಡು ಹೋಗೋಕ್ಕೆ ಇದೇನಾದರೂ ಬೇಕು, ಊರಲ್ಲಿ ಇತ್ತಿದ್ದು ನಾನು ಎತ್ಕೊಂಡು ಬಂದಿದ್ದೆ, ಇಲ್ಲಿ ಚೆನ್ನಾಗಿರುತ್ತೆ ಅಂದರೆ ಇದೇನಾದರೂ ಬೇಕಾಗ್ಬೋದೇನೋ ಮೋಸ್ಟ್ಲಿ ಅಂದ್ಬಿಟ್ಟು ನಾನು ಇದನ್ನೆಲ್ಲ ತೊಳೆದು ಪೂಜೆ ಮಾಡೋವಾಗ ನೆನಪಾಯ್ತು ನನಗೆ. ಅದಕ್ಕೆ ಇದೇನು ಹೇಳ್ತಾರೆ, ಬೋಗೋಣಿ ಅಂತ ಏನೋ ಹೇಳ್ತಾರೆ ಅನಿಸುತ್ತೆ, ದೀಪಗಳು ಇಟ್ಕೊಂಡು ಹೋಗೋಕ್ಕೆ ತಂಬಿಟ್ಟು ದೀಪನ. ಅದಕ್ಕೆ ಪೀತಾಂಬರಿ ಪೌಡ್ರ್ ಹಾಕಿ ಅದನ್ನ ತೊಳ್ಕೊಂಡು ಒರೆಸಿ ಇಟ್ಕೋತಾ ಇದ್ದೀನಿ. ಫೋನ್ ಮಾಡಿಲ್ಲ ಅತ್ತೆಗೆ, ಮೋಸ್ಟ್ಲಿ ಯೂಸ್ ಆ ಬೇಕು ಆಗುತ್ತೆ ಅನಿಸುತ್ತೆ ಅಂದ್ಬಿಟ್ಟು ನಾನೇ ಅಂದ್ಕೊಂಡು ಎತ್ಕೊಂಡೆ. ಅಲ್ಲಿ ಹೋದ್ಮೇಲೆ ಏನಾಯಿತು ಅಂತ ಹೇಳ್ತೀನಿ.
ಎಲ್ಲ ರೆಡಿ ಆಯಿತು, ಆಲ್ಮೋಸ್ಟ್ ಫುಲ್ ಎಲ್ಲ ಮುಗ್ದಿದೆ. ನಾನು ಕೂಡ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಇದು ಸಿಂಪಲಾಗಿ ರೆಡಿ ಆಗಿದ್ದೀನಿ ಅಷ್ಟೇ. ಏನು ನಮ್ಮ ಮನೆಗಳವರೇ ಪೂಜೆ ಮಾಡುವಂಥದ್ದು. ಸಾಂಗ್ ಹಾಕಿದ್ದೀನಿ. ಈಗ ಇದನ್ನೆಲ್ಲ ಒಂದು ಬ್ಯಾಗಲ್ಲಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಹೋಗೋದು ಟೈಮ್ ಆಗ್ತಿದೆ. ಅಲ್ಲಿ ಹೋಗಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಈಗ ಹೊರಡ್ತಾ ಇದ್ವಿ. ಟೈಮ್ ಬಂದು ಏಯ್ಟ್ ಓ ಕ್ಲಾಕ್ ಆಗಿದೆ, ಕರೆಕ್ಟಾಗಿ ಎಂಟು ಗಂಟೆ ಇವಾಗ. ಸೊ ಸ್ವಾಮಿಗೆ ಫೋನ್ ಮಾಡಿದೆ ಎಷ್ಟೊತ್ತಿಗೆ ಅಭಿಷೇಕ ಏನು ಅಂತ. ದೀಪಗಳೆಲ್ಲ ಹತ್ತು ಗಂಟೆಗೆ ತೊಗೊಂಡು ಹೋಗೋದಂತ, ಅಭಿಷೇಕಕ್ಕೆ ತೊಗೊಂಡ್ಬಿಟ್ಟಿದ್ದೀನಿ ನಾನು. ಸೊ ಅದಕ್ಕೆ ಅಂದ್ಬಿಟ್ಟು ಫೋನ್ ಮಾಡಿದ್ದು, ಎಂಟೂವರೆಗಮ್ಮ ಅಂತಂದ್ರು. ಸರಿ ಆಯಿತು ಅಂದ್ಬಿಟ್ಟು ಆರಾಮಾಗಿ ಹೋಗ್ತಾ ಇದ್ವಿ. ಫುಲ್ ಗಾಳಿ ಅಲ್ವಾ, ಸಖತ್ ಗಾಳಿ.
ಊರಿಗೆ ಬಂದೆ. ಊರಿಗೆ ಬಂದು ಊರಲ್ಲಿ ದೀಪದ ಎಣ್ಣೆ ಎತ್ಕೊಂಡಿರಲಿಲ್ಲ ಅತ್ತೆ, ಏನೆಲ್ಲ ಎತ್ಕೊಂಡಿದ್ಯಾ ಏನು ಎತ್ಕೊಂಡಿಲ್ಲ ಎಲ್ಲ ಕೇಳ್ತಾಯಿದ್ರು. ತೆಂಗಿನಕಾಯಿ ಇಲ್ಲೇ ಇತ್ತು, ಇಲ್ಲೇ ಇದೆ, ಇಲ್ಲೇ ತೊಗೊಳುವಂತೆ ಅಂತ ಹೇಳಿದರು. ಮತ್ತು ಅಭಿಷೇಕ ಸಾಮಾನೆಲ್ಲ ಇಲ್ಲೇ ಇತ್ತು, ನಮ್ಮ ಅಂಗಡಿಯಲ್ಲೇ ಇರುತ್ತೆ. ಸೊ ಅದನ್ನೆಲ್ಲ ತರಿಸಿಟ್ಟಿರ್ತೀನಿ ಅಂತ ಹೇಳಿದ್ರು. ಸೊ ಅದಕ್ಕೆ ಅತ್ತೆ ಕೇಳ್ತಾಯಿದ್ರು, ಎಕ್ಸ್ಟ್ರಾ ಏನೆಲ್ಲ ಎತ್ಕೊಂಡಿದ್ಯಾ ಏನು ಎತ್ಕೊಂಡಿಲ್ಲ ಎಲ್ಲ ಮರ್ತೋಗಿರೋದೆಲ್ಲ ನೆನ್ಪು ಮಾಡಿಕೊಂಡು. ಸೊ ಎಲ್ಲದನ್ನೂ ಕೂಡ ಎತ್ಕೊಂಡೆ, ಏನೆಲ್ಲ ಮರ್ತಿದ್ದೆ ಅದನ್ನೆಲ್ಲ. ಅದಕ್ಕೆ ಇದು ತಂಬಿಟ್ಟು ಎತ್ಕೊಂಡು ಹೋಕೆ ಅಂತ ಇದು ತಂದಿದ್ದೆಲ್ಲ, ಅದೇನು ಬೇಡ, ತಟ್ಟೆ ಇದೆ ಇತ್ತು ಕಂಚಿದೆ, ಸೊ ಅದರಲ್ಲಿ ಇಟ್ಕೊಂಡಿದ್ದೀನಿ ಅಂತ ಹೇಳ್ತಾಯಿದ್ರು. ಬೆಲ್ಲ ಇಟ್ಕೊಂಡಿರಲಿಲ್ಲ, ಮಟ್ಲು ತುಂಬಕ್ಕೆ. ಸೊ ಅದನ್ನು ನೆನಪು ಮಾಡಿದ್ರು. ಒಬ್ಬರೇ ಇದ್ರೆ ಏನಾದರೂ ಒಂದು ಮರೆತು ಬಿಡ್ತೀನಿ, ಹಾಗಾಗಿ ನೆನ್ಪು ಮಾಡ್ತಾಯಿದ್ರು ಅತ್ತೆ ಇದೆಲ್ಲ ಇಟ್ಕೊ ಹಿಂಗೆ ಇಟ್ಕೊ ಅಂತ. ಸೊ ಅದನ್ನೆಲ್ಲ ಕೂಡ ಇಟ್ಕೊಂಡು ಅತ್ತೆ ದೇವ್ರ ಮನೆಯೆಲ್ಲ ರೆಡಿ ಮಾಡಿದರು. ದೀಪ ಒಂದು ಹಚ್ಬಿಡಮ್ಮ ಎಲ್ಲ ಆಗಿದೆ ಅಂತ. ಇಲ್ಲಿ ಕೆಲಸ ಜಾಸ್ತಿ ಇರುತ್ತೆ ಊರಲ್ಲಿ, ಅಡುಗೆ ಮಾಡಬೇಕು, ಮುದ್ದೆ ಅಂದರೆ ಅಜ್ಜಿ ಇದ್ದಾರೆ, ಮತ್ತು ಮಾವಂಗೆ ಮತ್ತು ಅಂಗಡಿ ಕೆಲ್ಸಕ್ಕೆ ಒಂದು ಹುಡುಗ ಬರ್ತಾನೆ. ಸೊ ಅವನಿಗೆ ಊಟ ಇಲ್ಲೇ ತಿಂತಾನೆ ಮಾವನ ಅಂಗಡಿಗೆ. ಸೊ ಅದಕ್ಕೆ ಅವ್ರಿಗೆಲ್ಲ ಅಡುಗೆ ಮಾಡಬೇಕತ್ತೆ, ಎಲ್ಲ ಕೆಲಸಗಳು ಇಲ್ಲಿ ಇನ್ನೂ ಜಾಸ್ತಿ ಇರುತ್ತೆ. ಸೊ ಎಲ್ಲ ಮಾಡಿ ಮುಗಿಸಿದ ಅತ್ತೆ ಕೂಡ. ಬಟ್ ಅತ್ತೆ ಅಭಿಷೇಕಕ್ಕೆ ಬರ್ತಾಯಿಲ್ಲ, ಅವರು ತಂಬಿಟ್ಟು ದೀಪಗಳನ್ನ ಎತ್ಕೊಂಡು ಎಲ್ಲರೂ ಒಟ್ಟಿಗೆ ಬರ್ತಾರೆ ನಮ್ಮ ಮನೆಗಳವರೆಲ್ಲ. ಸೊ ಅದಕ್ಕೆ ನೀವು ಹೋಗಿರಮ್ಮ ಅಭಿಷೇಕ ಮಾಡಿಸ್ತೀರಿ, ಆಮೇಲೆ ನಾನು ಬರ್ತೀನಿ ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಅಂತ ಹೇಳಿಬಿಟ್ಟು ಇನ್ನೊಂದು ಸತಿ ಎಲ್ಲ ರೀಚೆಕ್ ಮಾಡ್ಕೋತಾ ಇದ್ದೀನಿ, ಏನೆಲ್ಲ ಎತ್ಕೊಂಡಿದ್ದೀನಿ, ಏನಾದರೂ ಎತ್ಕೋಬೇಕಾ ಏನಮ್ಮ ಅಂತ ಕೇಳ್ತಾ ಇದ್ದೀನಿ. ಅಷ್ಟೇ ಇನ್ನೇನಿಲ್ಲ ಅಂತ ಹೇಳ್ತಾಯಿದ್ರು. ಬಿಡಿ ಹೂವು ಎಲ್ಲ ಆಯಿತು ಸ್ವಲ್ಪ ದಾಸವಾಳ ಎಲ್ಲ, ಸೊ ಅದನ್ನೆಲ್ಲ ಸ್ವಲ್ಪ ಎತ್ಕೊಂಡೆ, ಅಲ್ಲಿ ಇಡೋಕ್ಕಾಗುತ್ತೆ ಹೊಸ್ಲಿಗೆ ಅದೆಲ್ಲ ಅಂತ ಅಂದ್ಬಿಟ್ಟು ಅಲ್ಲಿ ದೇವ್ರ ಮುಂದೆ ಎಲ್ಲ ತೊಳಿತಾರಲ್ಲ ಆವಾಗ. ಸೊ ಹೀಗೆ ಎಷ್ಟೇ ನಾವು ರೆಡಿ ಮಾಡ್ಕೊಂಡಿದ್ರು ಕೂಡ ಒಂದಲ್ಲ ಒಂದು ಮಿಸ್ ಮಾಡೇ ಮಾಡ್ತೀವಿ. ಎಷ್ಟು ದಿನಗಳಿಂದ ಅನ್ಕೋತಾ ಇದ್ವಿ ಅಭಿಷೇಕ ಕೊಡೋಣ ಅಂತ, ಇವತ್ತು ಕೂಡ ಬಂದೈತೆ ನೋಡಮ್ಮ ಅಂತ ನಮ್ಮ ಅತ್ತೆ ಅದೇ ಹೇಳ್ತಾಯಿದ್ರು. ಅದೆಲ್ಲ ಟೈಮ್ ಬಂದಾಗೆ ಆಗೋದು ಬಿಡಮ್ಮ ಅಂತ ಹೇಳ್ತಿದ್ದೆ. ಅತ್ತೆ ಎಲ್ಲ ರೆಡಿ ಮಾಡಿದರು, ಹೂವು ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಿದರು. ದೀಪ ಹಚ್ಬಿಡು ಅಂತ ಹೇಳಿದ್ರು. ಸರಿ ಅಂತ ದೀಪ ಹಚ್ಚಿ ಮಂಗಳಾರತಿ ಎಲ್ಲ ಮಾಡಿ ರೆಡಿ ಮಾಡಿದೆ. ಇಲ್ಲಿ ನೋಡ್ಬೋದು ತಂಬಿಟ್ಟು ಕೂಡ ಮಾಡಿ ಇಟ್ಟಿದ್ದಾರೆ. ಸೊ ಇದನ್ನು ತೊಗೊಂಡು ಹೊರಡೋದು. ಮಂಜುಗೆ ಟೀ ಇಟ್ಟಿದ್ದೀನಿ, ಟೀ ಕುಡಿ ಅಂತ ಹೇಳು ಅಂತಿದ್ರು. ಅವ್ರು ಬೇಕಾ ಬೇಡವಾ ಅಂತೆಲ್ಲ ಕೇಳಿದೆ, ಅವರು ಬೇಡ ಅಂತಂದರು.
ಇಲ್ಲಿ ದೇವಸ್ಥಾನದ ಹತ್ರ ಸ್ವಾಮಿಗಳು ಇನ್ನೂ ಬಂದಿಲ್ಲ, ಯಾರೂ ಬಂದಿಲ್ಲ, ನಾವಿಬ್ರೆ.
ಹೊರಟ್ವಿ.
ಅಂದರೆ ಎಲ್ಲರೂ ದೀಪಗಳನ್ನ ಎತ್ಕೊಂಡು ಬರ್ತಾರೆ ಹತ್ತು ಗಂಟೆಗಂತೆ. ಇಲ್ಲಿ ದೇವರು ಸ್ವಾಮಿಗಳೇ ಬಂದಿಲ್ಲ, ಏಯ್ಟ್ ತರ್ಟಿಗೆ ಬರ್ತೀನಿ, ಅಭಿಷೇಕ ಕೊಟ್ಬಿಡೋಣ, ಮತ್ತೆ ಅಭಿಷೇಕ ಮಾಡಿಬಿಟ್ರೆ ಲೇಟ್ ಆಗುತ್ತೆ ಅಂತ. ಅಷ್ಟರಲ್ಲಿ ಇದೆಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಹಾಕ್ತೀನಿ. ಬರ್ತಾರೆ ಅನಿಸುತ್ತೆ, ಟೈಮ್ ಆಯಿತು, ಏಯ್ಟ್ ಫಾರ್ಟಿನೇ ಆಯಿತು, ಬಂದಿಲ್ಲ. ಇಲ್ಲಿ ಪಕ್ಕದಲ್ಲಿ ರೋಸ್ ತೋಟ ಇದೆ, ಎಲ್ಲ ರೋಸ್ ಖಾಲಿ ಆಗಿದೆ ಅನ್ಸುತ್ತೆ.
ನಾವು ಹೋಗೋಷ್ಟರಲ್ಲಿ ಯಾರೂ ಕೂಡ ಬಂದಿರಲಿಲ್ಲ. ಒಂದು ಪೂಜೆ ಸಾಮಾನು ಅಭಿಷೇಕಕ್ಕೆ ಕೊಟ್ಟಿದ್ರಂತೆ ನಮ್ಮ ಚಿಕ್ಕಪ್ಪ ಅವರು. ಸೊ ಅವರು ಇಟ್ಟುಬಿಟ್ಟು ಹೋಗಿದ್ರು, ಸ್ವಾಮಿಗಳು ಇನ್ನೂ ಬಂದಿರಲಿಲ್ಲ. ಸರಿ ಆಯಿತು, ನಾನು ನೀರಿತ್ತಲ್ಲೇ ಬಿಂದಿಗೆಯಲ್ಲಿ, ಸೊ ಅದನ್ನೆಲ್ಲ ಕುಡಿ ತೊಳಿಯೋಣ, ಇಲ್ಲೆಲ್ಲ ಆಚೆ ಎಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕ್ತೀನಿ ಅಷ್ಟರಲ್ಲಿ ಸ್ವಾಮಿ ಬರೋಷ್ಟರಲ್ಲಿ ಅಂದ್ಬಿಟ್ಟು. ಇದನ್ನು ಯಾವಾಗಲೂ ಹಿಂಗೇನೆ ನಾವು ಹೋದರೆ ಯಾರು ಫಸ್ಟ್ ಹೋಗ್ತಾರೆ ಅವ್ರು ಇದನ್ನು ಮಾಡ್ತಾ ಇರ್ತೀವಿ. ಸೊ ಅದನ್ನೇ ಮಾಡ್ತಾ ಇದ್ದೆ. ಆ ನೀರೆಲ್ಲ ಅಲ್ಲೇ ಇತ್ತಲ್ಲ ಹೆಂಗೂ ಅಂತಂದ್ಬಿಟ್ಟು. ಇಲ್ಲೂ ದೇವಸ್ಥಾನ ಕಟ್ತಾ ಇದ್ದಾರೆ ಮುಂದೆ, ಅದೇನೋ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ. ಸೊ ಅದಕ್ಕೆ ಆ ಕಡೆಗಿದ್ದ ದೇವಸ್ಥಾನ ಈ ಕಡೆ ಶಿಫ್ಟ್ ಮಾಡಿರುವಂಥದ್ದು ನೋಡ್ಬೋದು, ಕಾಣಿಸ್ತದಲ್ಲ ನಿಮಗೆ, ಕನ್ಸ್ಟ್ರಕ್ಷನ್ ನಡೀತಾ ಇದೆ ದೇವಸ್ಥಾನ. ಯಾವಾಗ ಕಂಪ್ಲೀಟ್ ಆಗುತ್ತೆ ಏನೋ ನೋಡಬೇಕು. ಇಲ್ಲಿ ಗಿಡಕ್ಕೆಲ್ಲ ಅರಿಶಿನ ಕುಂಕುಮ ಇದು ಕಲ್ಲೆಲ್ಲ ಇದೆಯಲ್ಲ, ಸೊ ಇದನ್ನು ಏನು ಹೇಳ್ತಾರೆ ನನಗೆ ಅಷ್ಟು ನೆನಪಿಲ್ಲ. ಸೊ ಅದಕ್ಕೆಲ್ಲ ಅರಿಶಿನ ಸ್ವಾಮಿಗಳು ಬಂದರು ಅಷ್ಟರಲ್ಲಿ, ಸ್ವಾಮಿಗಳು ಕೊಟ್ಟರು ಅರಿಶಿನ ಕುಂಕುಮ ಬಡ್ ಏನೋ ಬೇರೆ ಆಕ್ರಮ ಹೊಸದು ಅಂತ. ಸೊ ಅದಕ್ಕೆ ಆ ಕಲ್ಲಿಗೆ ಎಲ್ಲ ಹಾಕಿ ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಆ ಗಿಡಕ್ಕೆಲ್ಲ ಅರಿಶಿನ ಕುಂಕುಮ ಇಟ್ಟು ಹೂವು ಎಲ್ಲ ಇಟ್ಟು ರೆಡಿ ಮಾಡಿದೆ. ನೋಡಿ ಸ್ವಾಮಿಗಳು ಇಬ್ಬರು ಸ್ವಾಮಿ, ಆವಾಗಲೇ ಒಬ್ಬರು ಬಂದರು, ಆಮೇಲೆ ಇವಾಗ ಇನ್ನೊಬ್ಬರು ಬಂದರು. ಇವರು ರೆಗ್ಯುಲರ್ ನಮಗೆ ಪೂಜೆ ಮಾಡ್ಕೊಳ್ಳೋ ಮಾಡಿಕೊಡೋ ಅಂಥ ಸ್ವಾಮಿಗಳು.
ಸೊ ನಾನಿಲ್ಲಿ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಇಟ್ಟು ರಂಗೋಲಿ ಹಾಕಿ ಇಲ್ಲಿ ಕೂಡ ರಂಗೋಲಿ ಹಾಕೋತಾ ಇದ್ದೀನಿ. ಮುಂದೆ ಫುಲ್ಲು ಗಾಳಿ, ರಂಗೋಲಿ ಹಾಕೋಕ್ಕೆ ನಿಲ್ತಾನೇ ಇಲ್ಲ ರಂಗೋಲಿ ಪೌಡರ್ ಅಂತ ಹೇಳ್ಬೋದು. ಅಷ್ಟು ಜೋರು ಗಾಳಿ ಬರ್ತಾಯಿತ್ತು. ನಾನು ಫುಲ್ ರಂಗೋಲಿ ಇಟ್ಟೆ ಆ ಕಡೆ ಈ ಕಡೆ ಹೋಗ್ತಾಯಿತ್ತು, ಅಷ್ಟು ಜೋರಾಗಿ ಗಾಳಿ ಬರ್ತಾಯಿತ್ತು. ಸಿಕ್ಕಾಪಟ್ಟೆ ಗಾಳಿ ಇದೆ ಅಪ್ಪ, ಹೆಂಗಿರ್ತಾರೆ ಇವ್ರು ಇಲ್ಲಿ, ಅಷ್ಟು ಗಾಳಿಯಲ್ಲಿ ಕೆಲಸ ಹೆಂಗೆ ಮಾಡೋಕ್ಕಾಗತ್ತೆ ಅಂತ. ಅಂದರೆ ತೋಟದ ಕೆಲಸ ಎಲ್ಲ ಮಾಡಬೇಕಲ್ಲ, ಅದು ಅಷ್ಟು ವಿಪರೀತ ಗಾಳಿ. ಆಮೇಲೆ ಹೇಳ್ತಿದ್ರು ಎಲ್ಲರೂ ಕೂಡ ಯಾವಾಗೂ ಹಿಂಗಿಲ್ಲ, ಇವತ್ತೇನೋ ಜಾಸ್ತಿ ಇದೆ ಅಂತ. ನನಗೇನು ಭಯ ಗೊತ್ತಾ, ಇಲ್ಲಿ ದೇವಸ್ಥಾನದ ಹತ್ರ ಮರ ಏನಿದೆ ಅಲ್ಲ, ಆ ಮರದ ಒಳಗಡೆ ಜೇನಿರುತ್ತೆ ಯಾವಾಗೂ. ಲಾಸ್ಟ್ ಟೈಮ್ ಹೋದಾಗ ಫುಲ್ ಎಲ್ಲ ಎದ್ಬಿಟ್ಟು ಕಚ್ಬಿಟ್ಟಿದಂತೆ ತುಂಬ ಜನಕ್ಕೆ. ನಾನು ಒಂದ್ಸತಿ ಕಚ್ಚಿಸ್ಕೊಂಡಿದ್ದೀನಿ ನವರಾತ್ರಿ ಟೈಮಲ್ಲಿ. ಸೊ ಅದಕ್ಕೆ ನನಗೆ ಭಯ, ಈ ಗಾಳಿಗೆ ಎಲ್ಲಿ ಕದ್ಲಿ ಎದ್ಬಿಡುತ್ತೋ, ಮತ್ತು ಜನ ಬೇರೆ ಜಾಸ್ತಿ ಬರ್ತಾರಲ್ಲ, ಎಲ್ಲಿ ಎದ್ಬಿಡುತ್ತೋ ಅಂತ ಅಂದ್ಬಿಟ್ಟು ಭಯ ಆಗ್ತಾಯಿತ್ತು. ಸ್ವಾಮಿ ಇಲ್ಲ ಅಮ್ಮ ಅಂದರು. ಮತ್ತೆ ನೋಡಿದ್ರೆ ಒಂದೇ ಒಂದಿತ್ತು. ಯಾವಾಗಲೂ ಜೇನು ಇದ್ದೇ ಇರುತ್ತೆ, ಯಾವಾಗೂ ಎದ್ದೇಳಲ್ಲ, ಏನೋ ಒಂದೊಂದು ಟೈಮ್ ಎದ್ದೇಳುತ್ತೆ ಅಷ್ಟೇ. ಹಾಗೆ ಪಕ್ಕದಲ್ಲೇ ರೋಸ್ ತೋಟ ಇತ್ತು, ಹಾಂ ಕಿತ್ಕೊಬರೋಣ, ಬಾಗಿಲಿಗೆಲ್ಲ ಇಡೋಣ ಚೆನ್ನಾಗಿರತ್ತೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಒಂದು ಸ್ವಲ್ಪ ರೋಸ್ ಎಲ್ಲ ಕಿತ್ಕೊಂಡು ಬಂದು ಹೊಸ್ಲಿಗೆಲ್ಲ ಇಟ್ಟೆ. ಅಷ್ಟರಲ್ಲಿ ಮಡ್ಲಕ್ಕಿ ಎಲ್ಲ ರೆಡಿ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಹಾಗೆ ನಮ್ಮ ಚಿಕ್ಕಪ್ಪವರು ಕೂಡ ತಂದಿಟ್ಟಿದ್ರು. ಸೊ ಅವ್ರದ್ದು ಎಲ್ಲ ಕೂಡ ರೆಡಿ ಮಾಡಿ ನಾನು ಕೂಡ ನಂದು ಮಡ್ಲಕ್ಕಿ ಸೀರೆ ಅದನ್ನೆಲ್ಲ ಏನಿತ್ತಲ್ಲ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಅಷ್ಟರಲ್ಲಿ ನಮ್ಮ ದೊಡ್ಡಪ್ಪ ಮಕ್ಕಳೆಲ್ಲ ಹೂವು ಅದೆಲ್ಲ ತೊಗೊಂಬಂದು ಕೊಟ್ಟರು ದೇವಸ್ಥಾನಕ್ಕೆ. ಸೊ ಸ್ವಾಮಿಗಳು ಅಲಂಕಾರ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಎಲ್ಲರೂ ತಂಬಿಟ್ಟು ದೀಪ ಎತ್ಕೊಂಬಂದಮೇಲೆ ತಂಬಿಟ್ಟು ಆರತಿ ಮಾಡಿ ಮತ್ತು ಎಲ್ಲ ಪೂಜೆ ಮಾಡೋದು, ಅಲಂಕಾರ ಮಾಡೋಷ್ಟರಲ್ಲೆಲ್ಲ ಇನ್ನೂ ಅಭಿಷೇಕ ಆಗಿಲ್ಲ. ಸೊ ಅಭಿಷೇಕ ಮಾಡಿ ಇನ್ನು ಅಲಂಕಾರ ಸ್ಟಾರ್ಟ್ ಮಾಡ್ತಾರೆ.
ಕ್ಷೀರಸ್ನಾನಂ ಸಮರ್ಪಯಾಮಿ. ಕ್ಷೀರಸ್ನಾನಾನಂತರಂ ಶುದ್ಧೋದಕಸ್ನಾನಂ ಸಮರ್ಪಯಾಮಿ. ಅಥ ದಲಸ್ನಾನಂ ಸಮರ್ಪ ದಲಸ್ನಾನಂ ಸಮರ್ಪಯಾಮಿ. ದಧಿಕ್ರಾವರ್ಣಾಕ ದಧಿಕ್ರಾವರ್ಣಾಕಾರಿಷಂ ವಿಷ್ಣೋರತ್ವಸ್ಯ ವಾದಿನಃ ಪುರವಿನೋ ಮುಖಾಕರ್ಪರ್ಣ ಆಯುಗೋ ವಿಶಾಲಿಷತೋ ಪ್ರತಿಗೃಹ್ಯತಾಂ ಧೂಪಮಾಘ್ರಾಪಯಾಮಿ. ನಾರಿಕೇಳ ಘೃತ ಸಮರ್ಪಯಾಮಿ. ಪೂಜೆ ಸಮರ್ಪಯಾಮಿ. ಹಿರಣ್ಯ ಸಮರ್ಪಯಾಮಿ. ಓಂ ಸ್ವಾಹ, ಓಂ ಸ್ವಾಹ, ಓಂ ಸ್ವಾಹ, ಓಂ ಸ್ವಾಹ.
ಇಲ್ಲಿ ಸ್ವಾಮಿ ಅಭಿಷೇಕ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡೋಷ್ಟೊತ್ತಿಗೆ ಎಲ್ಲರೂ ಕೂಡ ಬಂದರು ತಂಬಿಟ್ಟು ದೀಪಗಳನ್ನ ಎತ್ಕೊಂಡು. ಸೊ ಇಲ್ಲಿ ನೋಡ್ಬೋದು, ನನಗೆ ಭಯ ಆಗ್ತಾಯಿತ್ತು, ತುಂಬ ಗಲಾಟೆ ಮಾಡಿದೆ, ಎಲ್ಲಿ ದೇವರು ಜೇನು ಎದ್ಬಿಡುತ್ತೋ ಅಂತ ನೋಡ್ಬೋದು. ದೇವ್ರಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಾಗಿತ್ತು. ಇಲ್ಲಿ ವಿಗ್ರಹ ಎಲ್ಲ ಇರತ್ತೆ ಈ ರೀತಿಯದು ಸಪ್ತಮಾತೆಯರಿದೆ, ಹಾಗೆ ಚೌಡೇಶ್ವರಿ ಮತ್ತು ಕಾಲಭೈರವೇಶ್ವರ ಇದೆ, ಗಣಪತಿ ಇದೆ. ಇದಿಷ್ಟು ದೇವ್ರುಗಳು ಒಂದೇ ಹತ್ರ ಇರುವಂಥದ್ದು. ಸೊ ಚೆನ್ನಾಗಿದೆ, ಏನೋ ಒಂಥರ ವೈಬ್ಸ್. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಈ ದೇವಸ್ಥಾನ, ಈ ದೇವರು. ನನ್ನ ದಿನಕ್ಕೆ ಒಂದು ಹತ್ತು ಸತಿ ನೆನ್ಸ್ಕೋತೀನೇನೋ. ಬೆಳಗ್ಗೆ ಎದ್ದಾಗಿಂದ ಒಂದು ಗಾಡಿ ತೆಗಿಬೇಕಂದ್ರೂ ಈ ದೇವರನ್ನ ನೆನ್ಸ್ಕೊಂಡೆ ನಾನು ಮುಂದಕ್ಕೆ ಹೋಗೋದೇ ಇಲ್ಲ ಆ ರೀತಿ. ಅಂದರೆ ಮುಂಚೆಯಿಂದ ಗಣಪತಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗೆ ಯಾರೇ ಆಗಲಿ ಫಸ್ಟ್ ಪೂಜೆ ಮನೆ ದೇವ್ರಿಗೆ ಆಗಬೇಕು ಅಂತಾರಲ್ಲ, ಮದುವೆ ಆದಾಗಿಂದ ಚಾಮ್ ಈ ಚೌಡೇಶ್ವರಿನ ಸಿಕ್ಕಾಪಟ್ಟೆ ನಂಬ್ತೀನಿ ನಾನು.
ಸೊ ಪೂಜೆ ಎಲ್ಲ ಆಗಿ ಆರತಿ ಎಲ್ಲ ನಾನು ತುಂಬ ವಿಡಿಯೋ ಮಾಡೋಕ್ಕಾಗಿಲ್ಲ. ಎಲ್ಲ ಆದಮೇಲೆ ಹೋಗಿ ಅಲ್ಲಿ ಪ್ರಸಾದ ತೊಗೊಂಡು ಪ್ರಸಾದ ತೊಗೊಂಡು ತಿಂದು ಬಿಸಿಬೇಳೆಭಾತು ಮತ್ತು ಸ್ವೀಟ್ ಪೊಂಗಲನ್ನು ಕೊಟ್ಟರು. ಸೊ ಅದನ್ನ ತೊಗೊಂಡು ತಿಂದು ಎಲ್ಲರೂ ಕೂಡ ಆಮೇಲೆ ದೀಪಗಳನ್ನೆಲ್ಲ ಎತ್ಕೊಂಡು ಮನೆಗೆ ಹೋಗಿದ್ದಂಥದ್ದು. ಸೊ ಇಷ್ಟೇ ಇವತ್ತಿನ ಒಂದು ದೇವಸ್ಥಾನದ ವ್ಲಾಗ್ಲು. ತುಂಬ ವಿಡಿಯೋನ ನಾನು ಮಾಡೋಕ್ಕಾಗಿಲ್ಲ. ಸೊ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಲ್ಲಿನ ಪೂಜೆ ಅದೇ ಸರಿಯೋ ಅದೇ ಆಗ್ತಿತ್ತು. ತುಂಬ ಜನ ಬೇರೆ ಇದ್ರು, ನಂಗೆ ತುಂಬ ಜನ ಇದ್ದಾಗ ವಿಡಿಯೋ ಮಾಡೋದು ಸ್ವಲ್ಪ ಅಷ್ಟೊಂದು ಕಂಫರ್ಟ್ ಕಂಫರ್ಟಬಲ್ ಆಗಿರಲ್ಲ, ಅದಕ್ಕೋಸ್ಕರ.
ಹಾಯ್ ಗಾಯ್ಸ್, ದೇವಸ್ಥಾನದಿಂದ ಬಂದೆ. ಬಂದಮೇಲೆ ವ್ಲಾಗ್ ಏನೂ ಮಾಡಿಲ್ಲ, ಚೆನ್ನಾಗಿ ನಿದ್ದೆ ಮಾಡಿದೆ. ಊರಿಂದ ಬಂದ್ಬಿಟ್ವಿ ಇವತ್ತೆ. ಆ್ಯಕ್ಚುಲಿ ಊರಲ್ಲೇ ಇರೋಣ ಅಂತ ಅಂದ್ಕೊಂಡಿದ್ದು, ಮಗನಿಗೆ ಟ್ಯೂಷನ್ ಇದೆ ಅಲ್ಲ, ಅದಕ್ಕೆ ಸರಿ ಇನ್ನೇನು ಮಾಡೋದು. ಅವನು ಕೂಡ ಬರೋದು ಲೇಟ್ ಆಗಿತ್ತು, ಅವನು ಟ್ವೆಲ್ ತರ್ಟಿ ಆಗುತ್ತೆ ಅಂತ ಹೇಳ್ತಾ ಬರೋಷ್ಟರಲ್ಲಿ. ಸರಿ ನಾವು ಸ್ಕೂಲಿಂದ ಬರ್ತಾನಲ್ಲ ಅಂದ್ಬಿಟ್ಟು ಬಂದ್ವಿ. ಹಸ್ಬೆಂಡ್ ಕೂಡ ಬರಲಿಲ್ಲ, ಹೋಗಲಿಲ್ಲ ಶಾಪ್ಗೆ, ಲೇಟ್ ಆಗಿಬಿಟ್ಟಿತ್ತು ಅಲ್ಲೇ ದೇವಸ್ಥಾನದಲ್ಲೇ. ಅದಕ್ಕೆ ಸರಿ ಅಂತ ಮನೇಲೇ ಇದ್ವಿ, ಒಂದು ಮೂವಿ ನೋಡಿದ್ವಿ. ಅದಾದಮೇಲೆ ಮಗನ ಕರ್ಕೊಂಡೋಗಿ ಟ್ಯೂಷನ್ ಬಿಟ್ಟು ಬಂದು ಈಗ ಕಾ ಸ್ವಲ್ಪ ಹೊತ್ತು ಮಲಗಿದ್ದೆ. ಮಲಗಿ ಎದ್ದು ಪೂಜೆ ಮಾಡಿ ಟೀ ಮಾಡ್ತಾಯಿದ್ದೀನಿ ಹಸ್ಬೆಂಡ್ಗೆ. ಸೊ ಟೀ ಮಾಡಿ ಕೊಡೋಣ ಅಂದ್ಬಿಟ್ಟು ಟೀ ಮಾಡ್ತಾಯಿದ್ದೀನಿ. ಅಡುಗೆ ಮಾಡಬೇಕು. ಬೆಳಗ್ಗೆ ಅಲ್ಲೇ ಬಿಸಿಬೇಳೆಭಾತು ಪೊಂಗಲೆಲ್ಲ ಕೊಟ್ಟರು, ಅದೇ ತಿಂದ್ವಿ. ಮಧ್ಯಾಹ್ನಕ್ಕೂ ಅದನ್ನೇ ತೊಗೊಂಬಂದಿದ್ದೆ ಪ್ರಸಾದ, ಅದನ್ನೇ ತಿಂದ. ಅವನು ಊರಿಗೆ ಕರ್ಕೊಂಡು ಹೋಗು ಅಂದ. ಬೇಡ ಟ್ಯೂಷನ್ ಇದೆಲ್ಲ ನಾಳೆ ಬರೀ. ನಮ್ಮ ಚಿಕ್ಕಮ್ಮ ಅಂದರೆ ಮಂಜೂರು ಚಿಕ್ಕಮ್ಮ ಮನೇಲಿ ಅಲ್ಲೂ ದೀಪಗಳು ಮಾಡ್ತಾರಂತೆ, ಅಲ್ಲಿ ನಾನ್ ವೆಜ್ ಎಲ್ಲ ಮಾಡ್ತಾರೆ, ಅಲ್ಲಿ ಬನ್ನಿ ಅಂತ ಕೂಗಿದ್ರು. ಅದಕ್ಕೆ ಇನ್ನೇನು ಮತ್ತೆ ಸುಮ್ಮನೆ ಹೋಗೋದು ಅಂತಂದ್ಬಿಟ್ಟು ಬೇಡ ಅಂತ ಹೇಳಿದೆ. ಅದಕ್ಕೆ ನಂಗೆ ಪಿಜ್ಜಾ ಬೇಕು ಅಂತ ಆರ್ಡ್ರ್ ಮಾಡಿ ತರಿಸ್ಕೊಂಡು ಪಿಜ್ಜಾ ತಿಂದ. ಅಡುಗೆ ಏನು ಮಾಡಿಲ್ಲ ಮಧ್ಯಾಹ್ನ, ತಿಂದಿದ್ದೆ ಹನ್ನೆರಡು ಗಂಟೆಗೆ. ಇನ್ನೆಲ್ಲಿ ಹೊಟ್ಟೆ ಹಸಿಯುತ್ತೆ, ಈಗ ಏನಾದರೂ ಮಾಡ್ಬೇಕು ಅಡುಗೆ. ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ವ್ಲಾಗ್ನ ಕೂಡ ಎಂಡ್ ಮಾಡಿರಲಿಲ್ಲ, ಹಾಗೆ ವ್ಲಾಗ್ನ ಕೂಡ ಎಂಡ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಇಷ್ಟು ಜನ ಇವತ್ತಿನ ವ್ಲಾಗ್ ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. ಬಾಯ್ ಬಾಯ್.